ಹಾಯ್ ಫ್ರೆಂಡ್ಸ್, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕೆಳಗಡೆ ಇರುವ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ ಒಂದು: ಭಾರತದ ಯಾವ ರಾಜ್ಯವು ಬ್ರಿಟಿಷರ ಗುಲಾಮನಾಗಿರಲಿಲ್ಲ? Option A Kerala, option B Goa, option C Jammu Kashmir, option D Sikkim. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಗೋವಾ. ಎರಡನೇ ಪ್ರಶ್ನೆ: ಭಾರತದ ಯಾವ ರಾಜ್ಯದಲ್ಲಿ ಪಾಕಿಸ್ತಾನ ಎಂಬ ಹಳ್ಳಿ ಇದೆ? A Maharashtra, B Uttar Pradesh, C Rajasthan, D Bihar. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಬಿಹಾರ್. ಮೂರನೇ ಪ್ರಶ್ನೆ: ಯಾವ ದೇಶದಲ್ಲಿ ಬ್ಲೂ ಜೀನ್ಸನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ? A Saudi Arabia, B Bangladesh, C Uttara Korea, D Sri Lanka. ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ ಕೊರಿಯಾ. ನಾಲ್ಕನೇ ಪ್ರಶ್ನೆ: ಗಾಂಧೀಜಿಯವರಿಗೆ ಮಹಾತ್ಮ ಎಂಬ ಬಿರುದು ನೀಡಿದವರು ಯಾರು? A Ravindranath Tagore, B Subhash Chandra Bose, C Jawaharlal Nehru, D Bal Gangadhar Tilak. ಸರಿಯಾದ ಉತ್ತರ ಆಪ್ಷನ್ ಎ ರವೀಂದ್ರನಾಥ್ ಟ್ಯಾಗೂರ್. ನಿಮ್ಮ ಐದನೇ ಪ್ರಶ್ನೆ: ಮೂರು ಕಣ್ಣನ್ನು ಹೊಂದಿರುವ ಪ್ರಾಣಿ ಯಾವುದು? ಎ ಹಲ್ಲಿ, ಬಿ ಗೋಸುಂಬೆ, ಸಿ ಟುವಟಾರ್, ಡಿ ಆಕ್ಟೋಪಸ್. ಸರಿಯಾದ ಉತ್ತರ ಆಪ್ಷನ್ ಸಿ ಟುವಟಾರ್. ಪ್ರಶ್ನೆ ಆರು: ಭಾರತದ ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು? A Pingali Venkayya, B Sukumar Mitra, C Sarojini Naidu, D Suchindra Prasad Bose. ಸರಿಯಾದ ಉತ್ತರ ಆಪ್ಷನ್ ಸಿ ಪಿಂಗಳಿ ವೆಂಕಯ್ಯ. ಏಳನೇ ಪ್ರಶ್ನೆ: ಈ ಚಿತ್ರದಲ್ಲಿರುವ ಫ್ಲ್ಯಾಗ್ ಯಾವ ದೇಶದ್ದು? A Canada, B Saudi Arabia, C Kenya, D Japan.
ಸರಿಯಾದ ಉತ್ತರ ಆಪ್ಷನ್ ಸಿ ಕೀನ್ಯಾ. ಎಂಟನೇ ಪ್ರಶ್ನೆ, ಪಂಚಾಯತ್ ರಾಜ್ ವ್ಯವಸ್ಥೆಯು ಭಾರತದ ಯಾವ ರಾಜ್ಯದಲ್ಲಿ ಮೊದಲು ಪ್ರಾರಂಭವಾಯಿತು? A Tripura, B Andhra Pradesh, C Karnataka, D Rajasthan. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ರಾಜಸ್ಥಾನ್. ಒಂಬತ್ತನೇ ಪ್ರಶ್ನೆ, ಲಿಯೋನ್ ಮೆಸ್ಸಿ ಯಾವ ಕ್ರೀಡೆಗೆ ಸಂಬಂಧಿಸಿದ ಆ ಕ್ರೀಡಾಪಟು? A football, B basketball, C golf, D cricket. ಸರಿಯಾದ ಉತ್ತರ ಆಪ್ಷನ್ಸ್ ಎ ಫುಟ್ಬಾಲ್. ಹತ್ತನೇ ಪ್ರಶ್ನೆ, ಹಾಲು ಮತ್ತು ಮೊಟ್ಟೆ ಎರಡನ್ನೂ ಕೊಡುವ ಪ್ರಾಣಿ ಯಾವುದು? ಎ ಮೊಸಳೆ, B kangaroo, C koalas, D platypus. ಸರಿಯಾದ ಉತ್ತರ ಆಪ್ಷನ್ ಡಿ ಪ್ಲಾಟಿಪಸ್. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.